ತಾವು ದಯವಿಟ್ಟು ಒಮ್ಮೆ ಬಂದು siri ಸಂಸ್ಥೆ ಬಂದು ನೋಡ್ಬೇಕು. ಇಲ್ಲಿ ಇವರು ಲಾಭಕ್ಕಾಗಿ ಮಾಡ್ಲಿಲ್ಲ.
ಎ I C C ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ರಕ್ಷಿತ್ ಶಿವರಾಮ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ. ಆ, ನೂತನ ಕಟ್ಟಡ siri ಅನ್ನೋದು ಈ ಗ್ರಾಮೀಣ ಭಾಗದಲ್ಲಿ ಮಹಿಳೆಯರಿಗೆ ಸಬಲೀಕರಣ ಮಾಡೋದ್ರ ಜೊತೆಗೆ ಅವ್ರಿಗೊಂದು ಉದ್ಯೋಗ ಕೊಟ್ಟು ಅವರನ್ನ ಒಂದು ಎತ್ತಿ ನಿಲ್ಲು ಎದ್ದು ನಿಲ್ಲುವಂತ ಕೆಲಸ ಮಾಡುವಂತ ಕೆಲಸವನ್ನು siri ಮಾಡಿದೆ. ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಎಲ್ರಿಗೂ ಒಂದೇ ಕಡೆ ಉದ್ಯೋಗ ಸಿಗ್ಬೇಕು, ಆ, ಇನ್ನಷ್ಟು ಮಹಿಳೆಯರಿಗೆ ಉದ್ಯೋಗ ಸಿಗ್ಬೇಕು ಅಂತ ಹೇಳುವ ಭಾವನೆಯಲ್ಲಿ ಆ ಖಾವಂದರ ಕನಸು ಇದು.
ಇಂಥ ಸಂಸ್ಥೆಗಳಲ್ಲಿ ಕೆಲಸ ಮಾಡೋದು, ಲೆಕ್ಕ ಪರಿಶೋಧನೆ ಮಾಡ್ಲಿಕ್ಕೆ ನಮ್ಗೆ ಒಂದು ಭಾಗ್ಯ ಬೇಕು.
ನಮಸ್ಕಾರ. ಇವತ್ತು siri ಸಂಸ್ಥೆಯ ಪೂಜಾ ಕಾರ್ಯಕ್ರಮಗಳು ನಡೆಯಿತು. ಇನ್ನು ಕೆಲವು ದಿವಸಗಳಲ್ಲಿ ನಮ್ಮ ಹಳೆಯ ಫ್ಯಾಕ್ಟರಿಯಿಂದ ಎಲ್ಲ siri ಸಂಸ್ಥೆಯ ಸಿಬ್ಬಂದಿಗಳು ಹಾಗೂ ಎಲ್ಲ ವ್ಯವಹಾರಗಳು ಈ ಹೊಸ ಕಟ್ಟಡಕ್ಕೆ ಬರ್ತಾ ಇದೆ. ಇವತ್ತು ಪೂಜೆಯಲ್ಲಿ ಪಾಲ್ಗೊಂಡು ತುಂಬಾ ಸಂತೋಷವಾಯಿತು. ಆ ಪೂಜ್ಯ ಖಾವಂದರ ಆಶೀರ್ವಾದ, ಮಾತೃಶ್ರೀ ಅವರ ಆಶೀರ್ವಾದದಲ್ಲಿ ಇಷ್ಟೊಂದು ದೊಡ್ಡ ಸಂಸ್ಥೆ ಬೆಳೆದು ಬಂದಿದೆ. ಆ ಇದರದ ಎಂ ಡಿ ಆಗಿರುವಂತಹ ಜನಾರ್ದನ್ ರವರು ಕಳೆದ ಕೆಲ ನಾಲ್ಕೈದು ವರ್ಷದಿಂದ ತುಂಬಾ ಮುತುವರ್ಜಿಯನ್ನ ತಗೊಂಡು ಆ ನಮ್ಮ ಹಳೆ ಯೂನಿಟ್ ಅನ್ನ ಬೇರೆ ಬೇರೆ ಕಡೆ ಯೂನಿಟ್ಗಳು ಕೆಲಸ ಮಾಡ್ತಿದ್ವು, ಅದು ಒಂದೇ ಕಡೆ ಬರಬೇಕು, ಎಲ್ರಿಗೂ ಒಂದೇ ಕಡೆ ಉದ್ಯೋಗ ಸಿಗ್ಬೇಕು, ಆ ಇನ್ನಷ್ಟು ಮಹಿಳೆಯರಿಗೆ ಉದ್ಯೋಗ ಸಿಗ್ಬೇಕು ಅಂತ ಹೇಳುವ ಭಾವನೆಯಲ್ಲಿ ಆ ಖಾವಂದರ ಕನಸು ಇದು. ಇದನ್ನ ಜನಾರ್ದನ್ ರವರು ನಿಷ್ಠೆಯಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೂ ಇದರೊಟ್ಟಿಗೆ ಪಾಲ್ಗೊಂಡು ಇನ್ನಷ್ಟು ಅನುಭವ ತಗೊಳ್ಳಿಕ್ಕೂ ನಮಗಾಗ್ತದೆ, ಇನ್ನಷ್ಟು ಮಾಹಿತಿಗಳು ಇದರಲ್ಲಿ ಸಿಗ್ತದೆ. ನಮಗೂ ಒಂದು ಅವಕಾಶ ಭಗವಂತನ ಸೇವೆ ಮಾಡ್ಲಿಕ್ಕೆ, ಪೂಜ್ಯರ ಸೇವೆ ಮಾಡ್ಲಿಕ್ಕೆ. ನಾವು ಹೊರಗೆ ಕೂತ್ಕೊಂಡು ಟಿಪ್ಪಣಿ ಟೀಕೆ ಟಿಪ್ಪಣಿ ಮಾಡ್ಲಿಕ್ಕೆ ತುಂಬಾ ಸುಲಭ. ಆ ಒಂದು ಮೊಬೈಲ್ ನಲ್ಲಿ ಕೂತ್ಕೊಂಡು ಒಂದು ಏನೋ ಕಳಿಸ್ಲಿಕ್ಕೂ ನಮ್ಗೆ ಸುಲಭ. ಆದ್ರೆ ಆಕ್ಚುಲಿ ಇಂಥ ಸಂಸ್ಥೆಗಳಿಗೆ ಭೇಟಿ ಕೊಡಬೇಕು. ಆ ಒಂದು ಇಂಥ ಗ್ರಾಮೀಣ ಭಾಗದಲ್ಲಿ ಇಷ್ಟೊಂದು ವೆಚ್ಚ ವೆಚ್ಚದಲ್ಲಿ ಒಂದು ಆ, ವ್ಯವಹಾರಿಕ ಕೇಂದ್ರವನ್ನು ತೆರೆದು ಇಷ್ಟು ಜನರ ಬಾಳಿಗೆ ಸಹಾಯ ಮಾಡುವುದು ಸಣ್ಣ ವಿಷಯ ಅಲ್ಲ. ನಂಗೆ ಕಾಣ್ತದೆ ಮುಂದೆ ಒಂದು ದಿನ ಈ ಸಂಸ್ಥೆ ರಾಷ್ಟ್ರ ಮಟ್ಟದಲ್ಲಿ ಮಿಂಚ್ತದೆ, ಇನ್ನಷ್ಟು ಮಹಿಳೆಯರಿಗೆ ಕೆಲಸ ಸಿಗ್ತದೆ, ಸ್ವಾವಲಂಬಿಗಳಾಗ್ತಾರೆ. ಈ ಸಂಸ್ಥೆಗೆ ಶುಭವಾಗಲಿ, ಒಳ್ಳೇದಾಗ್ಲಿ ಅಂತೇಳಿ ನಾನು ಹಾರೈಸ್ತೇನೆ.
ಎಲ್ರಿಗೂ ನಮಸ್ಕಾರ. ಬಹುಶಃ ಇದೊಂದು ಹಿಸ್ಟ್ರಿ ಅಂತ ಹೇಳ್ಬೋದು. siri ಸಂಸ್ಥೆಯ ಒಂದು ಇತಿಹಾಸ ಇದು. ಇವತ್ತು ಶ್ರೀ ಪರಂಪೂಜ್ಯ ಡಾಕ್ಟರ್ ಡಿ virendraheggade ಅವರ ಮಾರ್ಗದರ್ಶನ ಮತ್ತು ಹೇಮಾವತಿ ಅಮ್ಮನವರ, ಹಾಗೇನೆ ಹರ್ಷೇಂದ್ರ ಕುಮಾರ್ ಮತ್ತೆ ಸುಪ್ರಿಯಾ ಹರ್ಷೇಂದ್ರ ಕುಮಾರ್ ಇವರೊಂದು ಮಾರ್ಗದರ್ಶನದಲ್ಲಿ siri ಸಂಸ್ಥೆಯು ಹೊಸದಾಗಿ ಇವತ್ತು ಬೆಳ್ತಂಗಡಿಯಲ್ಲಿ ಸುಮಾರು ನಲವತ್ತು ಸಾವಿರ ಸ್ಕ್ವೇರ್ ಫೀಟ್ನ ದೊಡ್ಡ ಬೃಹತ್ತಾದ ಒಂದು ಕಟ್ಟಡವನ್ನು ಕಟ್ಟಿ ಇಲ್ಲಿಯ ನಮ್ಮ ಸ್ಥಳೀಯರಿಗೂ ಎಲ್ರಿಗೂ ಜಾತಿ ಮತ ಭೇದವಿಲ್ಲದೆ ನಮ್ಮ siri ಸಂಸ್ಥೆಯಲ್ಲಿ ಕ್ರಿಶ್ಚಿಯನ್ರಾಗ್ಲಿ ಮುಸ್ಲಿಮ್ಸ್ ಆಗ್ಲಿ ಎಲ್ಲ ಜಾತಿಯವರು ಸಹ ಇಲ್ಲಿ ಪರಂಪೂಜ್ಯ ಹೆಗ್ಗಡೆಯವರು ಕೆಲಸವನ್ನು ಕೊಟ್ಟಿದ್ದಾರೆ. ಬಹುಶಃ ಇವತ್ತು ಸಹ ಬಹಳ ದೊಡ್ಡ ಸಂಸ್ಥೆ, ಸುಮಾರು ನಲವತ್ತು ಕೋಟಿ ರೂಪಾಯಿ ಖರ್ಚಲ್ಲಿ ಕಟ್ಟಿ ಜನಾರ್ದನ್ ರವರ ನೇತೃತ್ವದಲ್ಲಿ, ಬಹುಶಃ ಜನಾರ್ದನ್ರು ಈ ಹಿಂದೆ ಬ್ಯಾಂಕಲ್ಲಿ ದೊಡ್ಡ ದೊಡ್ಡ ಉದ್ಯೋಗದಲ್ಲಿ ಇದ್ದವರು, ನಂತರ ರೊಡ್ಡು ಸೆಡ್ ಅಲ್ಲಿ ಡೈರೆಕ್ಟರ್ ಆಗಿ ಕೂಡ ಕ್ಷೇತ್ರಕ್ಕೆ ಅಪಾರವಾದ ಒಂದು ಸೇವೆ ಸಲ್ಲಿಸಿದವರು. ಅವರ ಒಂದು ಪ್ರಾಮಾಣಿಕತೆಯನ್ನು ಮನಮೆಚ್ಚಿ ಪೂಜ್ಯ ಖಾವಂದರು siri ಸಂಸ್ಥೆಗೆ ಎಂ ಡಿ ಮಾಡಿ ಈಗ ಬಹಳ ದೊಡ್ಡ ಒಂದು ಜನಾರ್ದನರು ಕೆಲಸ ಮಾಡಿದ್ದಾರೆ. ಇದು ಒಂದು ಇತಿಹಾಸ. ಬಹುಶಃ ಪೂಜ್ಯ ಖಾವಂದರು ಒಂದು ವಿಶ್ವಾಸವನ್ನು ಯಾವಾಗಲೂ ಅವರು ಉಳಿಸ್ಕೊಂಡಿದ್ದಾರೆ. ಇವತ್ತು ಈ ಸಂಸ್ಥೆಯು ಒಂದು ಆ ಒಂದು ಪೂ ಒಂದು ಪೂಜೆ ಪುರಸ್ಕಾರ ಮೂಲಕ ಇವತ್ತೊಂದು ಸಂಸ್ಥೆ ಪ್ರಾರಂಭವಾಗಿದೆ. ಹಾಗೇನೆ ಎಲ್ಲರೂ ಹೇಳ್ತಾರೆ ಪೂಜ್ಯ ಖಾವಂದರು ಏನ್ ಮಾಡಿದ್ರಂತ, ಕೆಲವರು ಅಪಪ್ರಚಾರ ಮಾಡ್ತಾರೆ. ತಾವು ದಯವಿಟ್ಟು ಒಮ್ಮೆ ಬಂದು siri ಸಂಸ್ಥೆ ಬಂದು ನೋಡ್ಬೇಕು. ಇಲ್ಲಿ ಇವರು ಲಾಭಕ್ಕಾಗಿ ಮಾಡ್ಲಿಲ್ಲ ಜನಾರ್ದನ್ರವರು. ಕೊರೋನಾ ಸಮಯದಲ್ಲಿ siri ಸಂಸ್ಥೆ ಸುಮಾರು ಎರಡು ವರ್ಷ ಬಂದು ಇದ್ದ ಬಂದಾಗಿದ್ದಾಗ್ಲೂ ಕೂಡ ಜನಾರ್ದನ್ರು ಪೂಜ್ಯ ಖಾವಂದರಿಗೆ ಹೇಳಿ ಎಲ್ರಿಗೂ ಕರೆಕ್ಟ್ ಆಗಿ ಮೂವತ್ತೊಂದನೇ ತಾರೀಕಿಗೆ ಸಂಬಳ ಹಾಗೆ ಬೋನಸ್ ಅನ್ನು ಕೊಡುವಂತ ವ್ಯವಸ್ಥೆಯನ್ನು ಖಂಡಿತವಾಗೂ ಮಾಡಿದ್ದಾರೆ. ಎಲ್ಲಾ ಸಮಾಜದ ಎಲ್ಲಾ ಬಡವರು ಇಲ್ಲಿ ಏನ್ ಕೆಲಸ ಮಾಡ್ತಾರೆ ಅವರ ಆಶೀರ್ವಾದ ಪೂಜ್ಯ ಖಾವಂದರ ಮೇಲೆ ಯಾವಾಗ್ಲೂ ಇರ್ತದೆ. ಹಾಗೇನೆ ಈಗಾಗ್ಲೇ ಒಂದು ಬೆಳ್ತಂಗಡಿ ತಾಲೂಕಲ್ಲಿ ಸುಮಾರು ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಜನಕ್ಕೆ ಉದ್ಯೋಗವನ್ನು ಕಲ್ಪಿಸುವಂತ ಕೆಲಸವನ್ನು ಇವರು ಮಾಡ್ತಿದ್ದಾರೆ. siri ಸಂಸ್ಥೆ ಲಾಭ ಮಾಡುವ ಸಂಸ್ಥೆ ಖಂಡಿತವಾಗ್ಲೂ ಅಲ್ಲ. ಇಲ್ಲಿ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಕೆಲಸ ಸಿಗ್ಬೇಕಂತ ಹೇಳಿ ಒಂದು ಹೇಳುವ ದೃಷ್ಟಿಯಿಂದ ಈ ಕೆಲಸವನ್ನು ಪೂಜ್ಯ ಖಾವಂದರು ಮಾಡ್ತಿದ್ದಾರೆ. ಇವರಿಗೆ ಎಲ್ರಿಗೂ ಇದು ಶುಭವಾಗ್ಲಿ. ಜನಾರ್ದನರ ನೇತೃತ್ವದಲ್ಲಿ ಇನ್ನೂ ಕೂಡ siri ಸಂಸ್ಥೆ ಬೆಳ್ ಬೆಳೆದು ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಕೂಡ ಗಳಿಸುವಂತಾಗ್ಲಿ. ಎಲ್ರಿಗೂ ಶುಭಾಶಯಗಳು.
ಚಾರ್ಟೆಡ್ ಅಕೌಂಟೆಂಟ್ ಜಗನ್ನಾಥ್ ಕಾಮತ್ ಅಂತೇಳಿ mangaluru ಇನವರು. ನಮ್ಮ ಸಂಸ್ಥೆ ಎಂ ಜಗನ್ನಾಥ್ ಕಾಮತ್ ಅಂಡ್ ಕಂಪನಿ ಕಳೆದ ವರ್ಷದಿಂದ ಈ siri ಸಂಸ್ಥೆಯ ಲೆಕ್ಕ ಪರಿಶೋಧನೆಯನ್ನು ನಡೆಸ್ತಾ ಇದೆ. ನಿಮಗೆ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಆಡಳಿತ ಮುಖ್ಯಸ್ಥರಾದ ಜನಾರ್ದನ್ ಅವರ ಮುತುವರ್ಜಿಯಲ್ಲಿ ಈ ಸಂಸ್ಥೆಯ ಲೆಕ್ಕ ಪತ್ರ ಪತ್ರಗಳು ಎಲ್ಲ ಪಾರದರ್ಶಕತೆಯಿಂದ ಕೂಡಿವೆ ಅಂತೇಳಿ ಕೂಡಿದ್ದೇವೆ ಅಂತೇಳಿ ಹೇಳಲಿಕ್ಕೆ ನಮಗೆ ಭಾರಿ ಸಂತೋಷ ಆಗ್ತಾ ಇದೆ. ಇವತ್ತು ಇಲ್ಲಿ ಈ ಸಮಾರಂಭಕ್ಕೆ ಈ ಉದ್ಘಾಟನೆ ಹೊಸ ಒಂದು ಕಟ್ಟಡದ ಈ ಏನು ಈ siri ಸಂಸ್ಥೆ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ, ಆ ಸಂಸ್ಥೆಯ ಉದ್ಘಾಟನೆಗೆ ನಾವು ಅವರು ನಮ್ಮನ್ನು ಆಮಂತ್ರಣ ಮಾಡಿದ್ರು, ನಾವು ಬಂದಿದ್ದೇವೆ ಸಂತೋಷದಿಂದ. ಇಲ್ಲಿ ಬಹಳಷ್ಟು ಸಂಖ್ಯೆಯ ಈಗ ಅವರು ತಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದಾಗೆ ಈಗ ನಾಲ್ನೂರಿಂದ ಐನೂರು ಜನ ಇಲ್ಲಿ siri ಸಂಸ್ಥೆಯಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಬಹಳಷ್ಟು ಸಂಖ್ಯೆಯ ಇತರ ಉದ್ಯೋಗಿಗಳು ಇದ್ದಾರೆ. ಈ ಸಂಸ್ಥೆಯಲ್ಲಿ ನಮ್ಮ ನಮ್ಮ ಪೂಜ್ಯ ಖಾವಂದರದ್ದು ಮನಸ್ಸಲ್ಲಿ ಏನಿದೆ ಅಂತ ಹೇಳಿದ್ರೆ, ನಾವು ಬಹಳಷ್ಟು ಜನರಿಗೆ, ನಮ್ಮ ಸಮಾಜದ ಜನರಿಗೆ ಒಂದು ಕೆಲಸವನ್ನು ಮಾಡುವಂತ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು, ಅವರಿಗೆ ಒಂದು ಸ್ವಂತ ಸಂಪಾದನೆಯನ್ನು ಮಾಡುವಂತ ಅವಕಾಶವನ್ನು ಮಾಡಿಕೊಡ್ಬೇಕಂತೇಳಿ ಅವ್ರದ್ದು ಮತ್ತೆ ಅವರ ಧರ್ಮಪತ್ನಿಯವರದ್ದು ಒಂದು ಮನಸ್ಸಲ್ಲಿ ಇದ್ದ ಕಾರಣ ಈ ಬಹಳ ದೊಡ್ಡ ಸಂಖ್ಯೆ ಇದು ಈ ಕಟ್ಟಡವನ್ನು ಕಟ್ಟಿದ್ದಾರೆ. ಇನ್ನು ಈ ಸಂಸ್ಥೆ ಇತ್ತೀಚೆಗೆ ಒಂದು ಮೂವತ್ತೆರಡು ಕೋಟಿ ರೂಪಾಯಿ ವ್ಯವಹಾರವನ್ನು ಮಾಡಿದೆ. ಇಲ್ಲಿ ಅವರು ಹೇಳಿದಾಗ ಒಂದು ಎಂಬತ್ತು ಕೋಟಿ ರೂಪಾಯಿ ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಇನ್ನೂ ಬಹಳಷ್ಟು ಸಂಖ್ಯೆಯ ಜನರಿಗೆ ಇಲ್ಲಿ ಒಂದು ಉದ್ಯೋಗ ಸಿಗ್ಬೇಕು, ಅವರ ಮನೆತನ ಮನೆ ನಡಿಬೇಕೆಂಬ ಒಳ್ಳೆ ಮನಸ್ಸಿಂದ ಅವರು ಇದನ್ನು ಮಾಡಿದ್ದಾರೆ.
ಪಾರದರ್ಶಕತೆಯಿಂದ ಕೂಡಿದ ಲೆಕ್ಕ ಪರಿಶೋಧನೆಯನ್ನು ಅವರು ಮಾಡಿದ್ದಾರೆ. ನಾವು ಲಾಸ್ಟ್ ಇಯರ್ ಆಡಿಟ್ ಮಾಡಿ ನೋಡಿದ್ದೇವೆ. ಎವ್ರಿಥಿಂಗ್ ವಾಸ್ ಸಿಸ್ಟಮ್ಯಾಟಿಕ್. ನಮಗೂ ಸಂತೋಷ ಆಗ್ತದೆ. ಇಂಥ ಕೆಲಸ, ಇಂಥ ಸಂಸ್ಥೆಗಳಲ್ಲಿ ಕೆಲಸ ಮಾಡೋದು, ಲೆಕ್ಕ ಪರಿಶೋಧನೆ ಮಾಡ್ಲಿಕ್ಕೆ ನಮ್ಗೆ ಒಂದು ಭಾಗ್ಯ ಬೇಕು. ನಾನು ಈ ಸಂಸ್ಥೆಗೆ ಶುಭವನ್ನು ಹಾರೈಸ್ತೇನೆ. ಹಾಗೆ ಇಲ್ಲಿ ಕೆಲಸ ಮಾಡುವವರಿಗೆ ಒಂದು ದೇವರು ಒಳ್ಳೆ ಮನಸ್ಸು ಕೊಟ್ಟು ಈ ಸಂಸ್ಥೆಯ ಅಭಿವೃದ್ಧಿಯಲ್ಲಿ ಅವರದೆಲ್ಲ ಒಂದು ಏನೇನು ಅವರದೊಂದು ಅಂದ್ರೆ ಅವರದ್ದು ಒಂದು ಕಾಂಟ್ರಿಬ್ಯೂಷನ್ ಇದೆ, ಅದು ಆಗ್ಬೇಕು. ಖಂಡಿತ ಇನ್ನೊಂದು ಎರಡು ಮೂರು ವರ್ಷದಲ್ಲಿ, ಅಯ್ಯೋ, ಅವರು ಒಂಬತ್ತು ವರ್ಷ ಅಂತ ಹೇಳಿದ್ರು ಅದನ್ನು ಮರುಪಾವತಿ ಮಾಡ್ಲಿಕ್ಕೆ, ಆದ್ರೂ ನಾಲ್ಕೈದು ವರ್ಷದಲ್ಲಿ ಮಂಜುನಾಥ ಸ್ವಾಮಿಯ ಕೃಪೆಯಿಂದ ಇದು ಆಗ್ಲಿ, ಈ ಸಂಸ್ಥೆ ಬಹಳಷ್ಟು ಎತ್ತರಕ್ಕೆ ಇರ್ಲಿ, ಇನ್ನಷ್ಟು ಜನರಿಗೆ ಒಂದು ಉದ್ಯೋಗವನ್ನು ಮಾಡುವಂತ ಒಂದು ಅವಕಾಶವನ್ನು ಕಲ್ಪಿಸಲಿ ಅಂತ ಹೇಳಿ ಹೇಳುತ್ತಾ ಈ ಸಂಸ್ಥೆಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ ಈ ತರ ಎಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಗಳಿಗೂ ಸಿಬ್ಬಂದಿಗಳಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.
siri ಸಂಸ್ಥೆಯ ನೂತನ ಉತ್ಪಾದನಾ ಕಟ್ಟಡ ಇವತ್ತು ಉದ್ಘಾಟನೆಗೊಂಡಿದೆ. ನೂರಾರು ಗಣ್ಯರು ಕೂಡ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಜೊತೆಗೆ ಎ I C C ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ರಕ್ಷಿತ್ ಶಿವರಾಮ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ. ನೂತನ ಕಟ್ಟಡ siri ಅನ್ನೋದು ಈ ಗ್ರಾಮೀಣ ಭಾಗದಲ್ಲಿ ಮಹಿಳೆಯರಿಗೆ ಸಬಲೀಕರಣ ಮಾಡೋದ್ರ ಜೊತೆಗೆ ಅವ್ರಿಗೊಂದು ಉದ್ಯೋಗ ಕೊಟ್ಟು ಅವರನ್ನ ಒಂದು ಎತ್ತಿ ನಿಲ್ಲು ಎದ್ದು ನಿಲ್ಲುವಂತ ಕೆಲಸ ಮಾಡುವಂತ ಕೆಲಸವನ್ನು siri ಮಾಡಿದೆ. ಏನ್ ಹೇಳಲಿಕ್ಕೆ ಬಯಸ್ತಾರೆ?
ತುಳುವ ಸಂಸ್ಕೃತಿಯಲ್ಲಿ siri ಅನ್ನೋದಕ್ಕೆ ಬಹಳ ಬಹಳ ಪ್ರಾಮುಖ್ಯವಾದ ಅರ್ಥ ಇದೆ. siri ಅಂದ್ರೆ ಸಂಪತ್ತು, siri ಅಂದ್ರೆ ನಮ್ಮ ಬದುಕು. tulunad ಸಂಸ್ಕೃತಿ ಪ್ರಾರಂಭ ಆಗೋದೇ ಈ ಸಿರಿಯಿಂದ. ಆ ರೀತಿಯ ಒಂದು ಉತ್ತಮವಾದ ಹೆಸರನ್ನ ಪರಮ ಪೂಜ್ಯ ಕಾವಂದರು ಇಟ್ಟು ಅವರ ಧರ್ಮಪತ್ನಿಯವರ ಬಹಳ ಅಚ್ಚುಮೆಚ್ಚಿನ ಇದೊಂದು ಸಂಸ್ಥೆ. ಅವರೇ ಇದಕ್ಕೆ ಖುದ್ದಾಗಿ ಇದರ ಎಲ್ಲ ಹಂತದಲ್ಲೂ ಇದಕ್ಕೆ ಮಾರ್ಗದರ್ಶನ ಕೊಟ್ಟಿರುವಂತವ್ರು. ಇವತ್ತು ಬೆಳ್ತಂಗಡಿಯಲ್ಲಿ ನಿರುದ್ಯೋಗ ಸಮಸ್ಯೆ ಬಹಳ ದೊಡ್ಡ ಮಟ್ಟದಲ್ಲಿದೆ. ಅಂತ ನಿರುದ್ಯೋಗ ಸಮಸ್ಯೆಯನ್ನ ನಿವಾರಣೆ ಮಾಡಲು siri ಬಹಳ ದೊಡ್ಡ ಹೆಜ್ಜೆಯನ್ನ ಇಟ್ಟಿದೆ. ಆ ನಿಟ್ಟಿನಲ್ಲಿ ಇವತ್ತು ಒಂದು ನೂತನ ಕಟ್ಟಡಕ್ಕೆ ಅವರು ಪಾದಾರ್ಪಣೆಯನ್ನ ಮಾಡಿದ್ದಾರೆ. ಇಡೀ ಜಗತ್ತಿಗೆ ಆಶೀರ್ವಾದವನ್ನ ಮಾಡುವಂತ ಮಂಜುನಾಥ ಇವತ್ತು ಇಲ್ಲಿಗೂ ಕೂಡ ಆಶೀರ್ವಾದವನ್ನ ಮಾಡಿದ್ದಾರೆ. ಬೆಳ್ತಂಗಡಿಯಲ್ಲಿ ಈ ನಿರುದ್ಯೋಗ ಸಮಸ್ಯೆ ಇರೋದನ್ನ ನೀಗಿಸೋದ್ರಲ್ಲಿ siri ಬಹಳ ದೊಡ್ಡ ಪಾತ್ರವನ್ನ ವಹಿಸಿದೆ. ವಿಶೇಷವಾಗಿ dharmasthala ಸಂಸ್ಥೆ ಬಹಳ ದೊಡ್ಡ ಪಾತ್ರವನ್ನ ವಹಿಸಿದೆ. ಇವತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇವತ್ತು ಸಿರಿಧಾನ್ಯಗಳ ಆಗಿರ್ಬೋದು, ಉಡುಗೆ ತೊಡುಗೆಗಳಾಗಿರ್ಬೋದು, ಅಥವಾ ಬೇರೆ ಬೇರೆ ಗಾರ್ಮೆಂಟ್ಸ್ ಆಗಿರ್ಬೋದು, ಅಥವಾ ನಮ್ಮ ಪುಸ್ತಕಗಳನ್ನ ಪ್ರಿಂಟ್ ಮಾಡೋದಾಗಿರ್ಬೋದು, ಅಥವಾ ಊದುಬತ್ತಿ, ನಮ್ಮ ಗ್ರಾಮೀಣ ಉತ್ಪತ್ತಿಗಳು, ಇದೇ ಈ ರೀತಿ ಹತ್ತು ಹಲವು ಕ್ಷೇತ್ರಗಳಲ್ಲಿ siri ಇವತ್ತು ಕೆಲಸ ಮಾಡ್ತಿದೆ. ಈ ಹೊಸ ಕಟ್ಟಡದಲ್ಲಿ ಇನ್ನೊಂದಷ್ಟು ಹೆಚ್ಚು ಜನರಿಗೆ ಉದ್ಯೋಗ ಸಿಗ್ಲಿ ಅಂತ ನಾನು ಹಾರೈಸ್ತೇನೆ. ಮತ್ತು ಇಲ್ಲಿ ಬಹಳ ಅತ್ಯಾಧುನಿಕ ವ್ಯವಸ್ಥೆಯನ್ನ ಇಲ್ಲಿ ಕಲ್ಪಿಸಲಾಗಿದೆ. ಹೊಸ ವಾತಾವರಣವನ್ನ, ಒಂದು ಕಾರ್ಪೊರೇಟ್ ಸ್ಟ್ರಕ್ಚರ್ ನ ಒಂದು ಗ್ರಾಮೀಣ ಉತ್ಪತ್ತಿಗೆ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಇದು ದೇಶ ವಿದೇಶದಲ್ಲಿ ಇದು ಪ್ರಖ್ಯಾತಿಯನ್ನ ಪಡೀಲಿ ಅಂತ ನಾನು ಕೇಳ್ಕೊಂಡೆ.
ಶ್ರೀ ಕ್ಷೇತ್ರ dharmasthala ದ ಅಂಗಸಂಸ್ಥೆಯಾಗಿರುವಂತಹ siri ಇವತ್ತು ಉತ್ಪಾದನಾ ಘಟಕ, ನೂತನ ಘಟಕ ಒಂದು ಉದ್ಘಾಟನೆಗೊಂಡಿದೆ. ಪ್ರಮುಖವಾಗಿ ಸಿರಿಯ ಮೂಲಕ ಗ್ರಾಮೀಣ ಪ್ರದೇಶದ ಮಹಿಳೆಯರನ್ನ ಸಬಲೀಕರಣ ಮಾಡುವಂತ ಕೆಲಸವನ್ನ ಶ್ರೀ ಕ್ಷೇತ್ರ dharmasthala ಮಾಡ್ತಾ ಇದೆ. ಈ ಕ್ಷೇತ್ರಕ್ಕೆ ಆತ್ಮೀಯರಾಗಿರುವಂತಹ ಮತ್ತು ಕ್ಷೇತ್ರದ ಅಭಿಮಾನಿಯಾಗಿರುವಂತಹ ಬಸವರಾಜ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ಇವತ್ತು siri ಸಂಸ್ಥೆಗೆ ನೀವೊಂದು ವಾಹನವನ್ನ ಕೊಡುಗೆಯಾಗಿ ಕೊಟ್ಟಿದ್ದೀರಿ, ಏನ್ ಅನಿಸ್ತಾ ಇದೆ, ಯಾವ ಕಾರಣಕ್ಕೆ ಕೊಟ್ಟಿದ್ದೀರಿ?
ಹೌದು. ಏನೋ ನಾವು ಅಲ್ಲಿ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ಅಲ್ಲೂ ಕೊಟ್ಟಿದೀವಿ, ಮಂಜುನಾಥ ಸ್ವಾಮಿ ದೇವಸ್ಥಾನ. ಇಲ್ಲ ಏನೋ ಒಂದು ಅವಕಾಶ ನಮಗೆ ಜನಾರ್ದನ್ ಸರ್ ಎಲ್ಲ ಆತ್ಮೀಯರಿದ್ರಿಂದ ನಮ್ಗೆ ಉಪಯೋಗ ಆಯ್ತಿಲ್ಲ, ಇಲ್ಲಿ ಉಪಯೋಗ ಆಗ್ಲಿ ಅಂತ ಹೇಳಿ ಕೊಟ್ಟಿದ್ದೀವಿ.
ನಿರಂತರವಾಗಿ siri ಸಂಸ್ಥೆ ಕೆಲಸಗಳನ್ನ ನೋಡ್ತಾ ಇದ್ದೀರಿ, ಅದರಿಂದ ಒಂದು ಪ್ರೇರಿತರಾಗಿ ಕೊಟ್ಟಿದ್ದೀರಿ.
ಹೌದು, ನೋಡ್ತಾ ನೋಡ್ತಾ ಇರ್ತೀವಿ. ಹೌದೌದು, ಖಂಡಿತ.
ನಿರಂತರವಾಗಿ ಕೆಲಸಗಳು ಕೂಡ ನಾನು ತುಂಬಾ ಸಲ ನೋಡಿದ್ದೀನಿ.
ಹೌದು ಹೌದು
ಬೇರೆ ಬೇರೆ dharmasthala ದ ಈಗ ಮೊನ್ನೆ ಶಿವ- ಶಿವರಾತ್ರಿ ಸಂದರ್ಭದಲ್ಲೂ ಕೂಡ ಅನ್ನ ಸಂತರ್ಪಣೆಯನ್ನು ಮಾಡಿದ್ರಿ.
ಹೌದು ಹೌದು. ಏನೋ ಒಂದು ಅವಕಾಶ ಒಂದು ಏಳು ಎಂಟು ವರ್ಷದಿಂದ ಇದೇ ಮಾಡ್ಕೊಂಡ್ಬಂದಿದ್ವಿ, ಎಂಟನೇ ವರ್ಷ.
ಹಾಗೆ ಮಾಡ್ತಾ ಇದ್ದೀರಿ.
ಹೌದು ಹೌದು.
ಏನ್ ಶುಭ ಹಾರೈಸ್ತೀರಾ ಈಗ ಹೊಸ?
ಸಿರಿದು ತುಂಬಾ ಒಳ್ಳೇದಾಗ್ಲಿ, ಇನ್ನೂ ಸಹ ಲಕ್ಷಾಂತರ ಜನ ಕೆಲಸಕ್ಕೆ ಸೇರ್ಲಿ ಅಂತ ಒಂದು ಆಸೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಎಂಸಿಸಿ ಬ್ಯಾಂಕ್ ಲಿಮಿಟೆಡ್ ಬೆಳ್ಮಣ್ಣಲ್ಲಿ ಎಂಸಿಸಿ ಬ್ಯಾಂಕಿನ ಹತ್ತೊಂಬತ್ತನೇ ಶಾಖೆಯನ್ನು ಆರಂಭಿಸುವ ಸುಸಂದರ್ಭದ ಪ್ರಯುಕ್ತ ಆಯ್ದ ನಿರಖು ಠೇವಣಿಗಳ ಮೇಲೆ ಶೇಕಡ ಎಂಟೂವರೆ ಆಕರ್ಷಕ ಬಡ್ಡಿ ಹಾಗೂ ರೂಪಾಯಿ ಸಾವಿರದ ಇನ್ನೂರರಿಂದ ಆರಂಭವಾಗುವ ಅತಿ ಕಡಿಮೆ ಬಾಡಿಗೆಯಲ್ಲಿ ಭದ್ರತಾ ಲಾಕರ್ಗಳು. ನೂರ ಹದಿಮೂರು ವರ್ಷಗಳಿಂದ ನಿಮ್ಮ ಸೇವೆಯಲ್ಲಿ. ಇಂದೇ ನಿಮ್ಮ ಹತ್ತಿರದ ಎಂಸಿಸಿ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸಿರಿ. ದೂರವಾಣಿ ಸಂಖ್ಯೆ seven zero nine zero seven zero double one zero five, toll free number one eight double zero one two three two nine double six. ಷರತ್ತುಗಳು ಅನ್ವಯ.